Devi Krupa ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾವು ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ಫಾಲೋ ಮಾಡೋದು ಮರಬೇಡಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ತಮ್ಮ ಅಪ್ರತಿಮ ಆತ್ಮವಿಶ್ವಾಸವನ್ನು ಬಳಸಿಕೊಂಡು ಒತ್ತಡದಿಂದ ನಡುವೆಯೂ ಚೈತನ್ಯವನ್ನು ಮರಳಿ ಪಡೆಯುವುದಲ್ಲಿ ಆರ್ಥಿಕವಾಗಿ ಲಾಭದಾಯಕ ದಿನವಾಗಿರುತ್ತದೆ. ವೆಚ್ಚಗಳ ಮೇಲೆ ನಿಯಂತ್ರಣವಿರಲಿ. ಬಾಕಿ ಇರುವ ಮನೆ ಕೆಲಸಗಳನ್ನು ಪೂರೈಸಿ. ಕಚೇರಿಯಲ್ಲಿ ಉದ್ಭವ ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ಬಗೆಹರಿಸುವುದಲ್ಲಿ ಸಮಯಕ್ಕೆ ಸರಿಯಾದ ಕೆಲಸ ಮುಗಿಸಿ ಮನೆ ತೆರಳುವ ಮೂಲಕ ಕುಟುಂಬದಲ್ಲಿ ಸಂತೋಷವನ್ನು ತರಲಿದ್ದೀರಾ ಹಾಗೂ ತಮ್ಮ ಅದ್ಭುತ ಜೀವನದ ಸಂಗಾತಿಯ ಸನ್ನಿಧಿಯ ಮಹತ್ವವನ್ನು ಇಂದು ಅರಿತುಕೊಳ್ಳಲಿದ್ದೀರಾ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಇಕ್ಕಟ್ಟಿನ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳದೆ ಹೊಸ ಯೋಜನೆಗಳ ಬಗ್ಗೆ ಪೋಷಕರ ವಿಶ್ವಾಸ ಗಳಿಸಿ. ಊಹೆಗಳಿಂದ ಲಾಭ ಪಡೆಯಲಿದ್ದು ಪ್ರೀತಿಯಲ್ಲಿನ ಏರಿಳಿಕೆಯನ್ನು ಧೈರ್ಯದಿಂದ ಎದುರಿಸಿ. ಬಾಕಿ ಇರುವ ಕಾರ್ಯಗಳನ್ನು ಅಂತಿಮಗೊಳಿಸಿ. ರಾತ್ರಿ ವೇಳೆ ಉದ್ಯಾನವನ ಅಥವಾ ಟೆರೇಸ್ನಲ್ಲಿ ವಿಹರಿಸುತ್ತಾ ಮನಸ್ಸಿನ ನೆಮ್ಮದಿಯನ್ನು ಕಂಡುಕೊಳ್ಳಲಿದ್ದೀರಾ ಮತ್ತು ಕೆಲಸದ ಒತ್ತಡದಿಂದ ವೈವಾಹಿಕ ಜೀವನಕ್ಕೆ ಉಂಟಾಗಿದ್ದ ಅಡೆತಡೆಗಳು ಇಂದು ಸಂಪೂರ್ಣವಾಗಿ ಮರೆಯಾಗಿ ಹಳೆಯ ಕುಂದುಕೊರತೆಗಳೆಲ್ಲವೂ ಮಾಯವಾಗುವ ಒಂದು ಸುಂದರ ದಿನವನ್ನು ಇಂದು ನಾದಿಲಿಸಲಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ನಾಳೆ ವಾಹನ ಚಾಲನೆಯಲ್ಲಿ ವಿಶೇಷ ಎಚ್ಚರಿಕೆ ವಹಿಸಿ. ಹೂಡಿಕೆಯ ಯೋಜನೆಗಳ ಬಗ್ಗೆ ಆಳವಾಗಿ ಯೋಚಿಸಿ ನಿರ್ಧಾರ ಕೈಗೊಳ್ಳಬೇಕಾದರೆ ಮನೆಯ ದುರಸ್ತಿ ಕಾರ್ಯಗಳಲ್ಲಿ ವ್ಯಸ್ತವಾಗುವ ಜೊತೆಗೆ ಸಂಗಾತಿಯ ಕೋಪವನ್ನು ಪ್ರೀತಿಯಿಂದ ಸಮಾಧಾನಪಡಿಸಲು ಪ್ರಯತ್ನಿಸುವುದು ಬಹಳ ಅಗತ್ಯವಾಗಿದೆ. ಕೆಲಸದ ಸ್ಥಳದಲ್ಲಿ ಕೆಲವು ಅಡೆತಡೆಗಳಿಂದ ಅಮೂಲ್ಯ ಸಮಯ ಹಾಳಾಗುವ ಸಾಧ್ಯತೆ ಇದ್ದರೂ ತಾಳ್ಮೆ ವರ್ತಿಸಬೇಕಾಗಿದೆ. ಮನೆ ಕೆಲಸದವರ ಅನುಪಸ್ಥಿತಿಯಿಂದ ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಒತ್ತಡಗಳನ್ನು ಉಂಟಾಗಬಹುದಾದರೂ ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಇಂದು ಎಲ್ಲವೂ ತಮ್ಮ ಪರವಾಗುವಂತೆ ನಾಳೆ ಮಾಡಿಕೊಳ್ಳಲಿದ್ದೀರಾ. ಮುಂದಿನ ರಾಶಿ ಕರ್ಕಟ. ಕರ್ಕಟ ರಾಶಿಯವರು ನಾಳೆ ಸಂಜೆಯ ವೇಳೆಗೆ ಪೂರ್ಣ ವಿಶ್ ವಿಶ್ರಾಂತಿ ಪಡೆಯಲು ಯೋಜಿಸುತ್ತಿದ್ದರು. ಆರ್ಥಿಕವಾಗಿ ಸಾಲಗಳಿಂದ ಮುಕ್ತಿ ಪಡೆಯುವ ಶುಭ ಲಕ್ಷಣಗಳನ್ನು ಗೋಚರಿಸಲಾಗಿದ್ದು, ಕುಟುಂಬದ ಸದಸ್ಯರೊಂದಿಗೆ ಸಮಸ್ಯೆಗಳನ್ನು ಮರೆತು ಗುಣಮಟ್ಟದ ಸಮಯ ಕಳೆಯುವುದಲ್ಲದೆ ಪ್ರಣಯ ಸಂದರ್ಭದಲ್ಲಿ ಉಂಟಾಗುವ ತಪ್ಪು ತಿಳುವಳಿಕೆಗಳನ್ನು ತಕ್ಷಣವೇ ನಿವಾರಿಸಿಕೊಳ್ಳುವುದು ಉತ್ತಮವಾಗಿದೆ. ಕಚೇರಿಯಲ್ಲಿ ತಮ್ಮ ಕೆಲಸಗಳ ಗುಣಮಟ್ಟದಿಂದ ಮೇಲಧಿಕಾರಿಗಳನ್ನು ಮೆಚ್ಚಿಸಿ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಕಾಲಾವಕಾಶ ಸಿಗಲಿದ್ದು, ನಿರಾಕರಿಸುವ ವಿವಾಹಿತ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಹೊಸ ಉತ್ಸಾಹವನ್ನು ತಂದುಕೊಳ್ಳುವ ಮೂಲಕ ಮನೆಯಲ್ಲಿ ನಾಳೆ ಸಂತೋಷದ ವಾತಾವರಣವನ್ನು ಮರಳಿ ಸ್ವೀಕರಿಸಲಿದ್ದೀರಾ. ಮುಂದಿನ ರಾಶಿ ಸಿಂಹ. ಸಿಂಹರಾಶಿಯವರು ನಾಳೆ ಉತ್ತಮ ಆರೋಗ್ಯದಿಂದ ಹರ್ಷಚಿತ್ತರಾಗಿ ಆತ್ಮವಿಶ್ವಾಸದಿಂದ ಮುನ್ನಡೆಯಲಿದ್ದೀರಾ.
ಹಣ ಉಳಿತಾಯದ ಬಗ್ಗೆ ಪೋಷಕರ ಸಲಹೆಯನ್ನು ಶ್ರದ್ಧೆಯಿಂದ ಕೇಳಿ ಪಾಲಿಸುವುದು ಮುಂಬರುವ ಸಂಕಷ್ಟಗಳನ್ನು ಪರಿಹಾರಗಳಿಸಲಾಗಿದೆ. ಕಿರಿಕಿರಿಯ ಅಥವಾ ಮಕ್ಕಳ ಜೊತೆ ತಾಳ್ಮೆಯಿಂದ ವರ್ತಿಸಿ. ವೈಫಲ್ಯಗಳನ್ನು ಜೀವನದ ಸೌಂದರ್ಯವೆಂದು ಸ್ವೀಕರಿಸಿ. ಕೇಂದ್ರ ಬಿಂದುವಾಗಿದ್ದ ಮಿಂಚುವ ಮೂಲಕ ಯಶಸ್ವಿಯನ್ನು ತಮ್ಮೊಂದಿಗೆಗೊಳಿಸಿಕೊಳ್ಳಲಿದ್ದೀರಾ ಮತ್ತು ಮಾನಸಿಕ ನೆಮ್ಮದಿಗಾಗಿ ತಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ಅತಿ ಅಗತ್ಯವಾಗಿದೆ. ಸಂಗಾತಿಯ ಮೂಡ್ ಅಪ್ಸೆಟ್ನ ಆಗಿದ್ದಾಗ ಮೌನವಾಗಿರುವುದೇ ಆ ಸಮಯದಲ್ಲಿ ಸೂಕ್ತ. ನಾಳೆ ಸೂಕ್ತವಾದ ದಾರಿಯೊಂದಿಗೆ ತಿಳಿಯಲಿದ್ದೀರಾ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯವರು ನಾಳೆ ಮೋಜಿನ ಪ್ರವೇಶದೊಂದಿಗೆ ಜೊತೆಗೆ ಆನಂದವನ್ನು ಹೆಚ್ಚಿಸಿಕೊಳ್ಳಲಿದ್ದು, ಕಚೇರಿಯಲ್ಲಿ ತಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ವಿಶೇಷ ಜಾಗರೂಕತೆ ವಹಿಸುವುದು ಮುಖ್ಯವಾಗಿದೆ. ಗುಂಪಿನಲ್ಲಿ ಮಾತಾಡುವಾಗ ಟೀಕೆಗಳನ್ನು ಮಾಡದೆ ಸಂಯಮವಾಗಿ ವರ್ತಿಸಿದರೆ ಒಟ್ಟಿ ಯೋಜನೆಗಳ ಬ ಲಾಭ ತೆರಲಿದ್ದೀರಾ. ಪಾಲುದಾರರು ವಿರುದ್ಧವನ್ನು ಬುದ್ಧಿವಂತಿಕೆಯಿಂದ ಎದುರಿಸಬೇಕಾಗಬಹುದು. ಸಂಗಾತಿಯ ಅನಾರೋಗ್ಯ ಕಾರಣದಿಂದ ಮುಂಚಿತವಾಗಿಯೇ ಯೋಜಿಸಿ ಪ್ರವಾಸ ಅಥವಾ ಕಾರ್ಯಕ್ರಮವನ್ನು ಅನಿವಾರ್ಯವಾಗಿ ರದ್ದುಗೊಳಿಸಬೇಕಾಗಬಹುದು. ಸಂಗಾತಿಯ ಒರಟುತನದಿಂದ ದಿನವಿಡೀ ಸ್ವಲ್ಪ ಅಸಮಾಧಾನ ಮೂಡಬಹುದಾದರೂ ಸಂಜೆ ವೇಳೆಗೆ ತಾಳ್ಮೆಯನ್ನು ಕಾಯ್ದುಕೊಳ್ಳುವುದು ನಾಳೆ ಅವರಿಗೆ ಅತಿ ಪ್ರಮುಖವಾಗಿದೆ. ಮುಂದಿನ ರಾಶಿ ತುಲಾ. ತುಲಾ ರಾಶಿಯವರು ನಾಳೆ ಮಾನಸಿಕ ಶಾಂತಿಗಾಗಿ ದಾನ ಧರ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲಿದ್ದು, ವ್ಯಾಪಾರದಲ್ಲಿ ಅನಿರೀಕ್ಷಿತ ಲಾಭ ಗಳಿಸಿ ಮುಖದಲ್ಲಿ ಮಂದಹಾಸ ಮೂಡಿಕೊಳ್ಳುವುದು ಸಾಧ್ಯತೆಯಿಂದ ಹಳೆಯ ಸಂಬಂಧಗಳ ಅವಿವೇಕದ ಬೇಡಿಕೆಗಳನ್ನು ನಿರ್ಲಕ್ಷಿಸಿ ಸಂಗಾತಿಯ ವರ್ತನೆಗಳನ್ನು ಅನುಮಾನಿಸದೆ ಪ್ರೀತಿಯಿಂದ ವರ್ತಿಸುವುದು ಉನ್ನತ ಫಲ ನೀಡಲಿದ್ದು, ಕೆಲಸದ ಸ್ಥಳದಲ್ಲಿ ತಮ್ಮ ಏಳಿಗೆಯ ಅಡ್ಡಿಪಡಿಸುವ ಪ್ರತಿಸ್ಪರ್ಧಿಗಳನ್ನು ಅವನತಿಯೇ ನಾಳೆ ನಾಳೆ ಕಣ್ಣಾರೆ ಕಾಣಲಿದ್ದಾರೆ. ಕಣ್ಣಿನಲ್ಲಿದ್ದರೆ ಮತ್ತು ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕೊರತೆ ಎದುರಾಗಬಹುದು. ಕಾರಣ ಸ್ನೇಹಿತರೊಂದಿಗೆ ಸಮಯ ವ್ಯರ್ಥ ಮಾಡದೆ ಅಧ್ಯಯನದತ್ತ ಗಮನ ಹರಿಸುವುದು. ಸಂಗಾತಿಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ಮೂಲಕ ವೈವಾಹಿಕ ಜೀವನವನ್ನು ಅದ್ಭುತಗೊಳಿಸಿಕೊಳ್ಳಬಹುದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ರಾಶಿಯವರು ನಾಳೆ ಉತ್ತಮ ಆರೋಗ್ಯ ಮತ್ತು ಹರ್ಷಚಿತ್ತದಿಂದ ಆತ್ಮವಿಶ್ವಾಸವನ್ನು ವೃದ್ಧಿಗೊಳಿಸಲಿದ್ದು, ಅನಗತ್ಯ ಖರ್ಚು ಹಾಗೂ ಅತಿರೇಕದ ಪ್ರತಿಕ್ರಿಯೆಯಿಂದ ಕಡಿವಾಣ ಹಾಕುವುದು ಆರ್ಥಿಕ ದೃಷ್ಟಿಯಿಂದ ಬಹಳ ಉತ್ತಮವಾಗಿದೆ. ಪ್ರೀತಿ ಪಾತ್ರರೊಂದಿಗೆ ಚಿತ್ರಮಂದಿರ ಅಥವಾ ಊಟಕ್ಕೆ ತೆರಳುವ ಮೂಲಕ ಶಾಂತ ಮತ್ತು ಅದ್ಭುತ ಲಹರಿಯಲ್ಲಿ ದಿನವನ್ನು ಹಳೆಯ ಹಾಳೆಯಲಿದ್ದು, ಕೆಲಸದ ವಿಷಯದಲ್ಲಿ ಇತರರ ಮೇಲೆ ಅವಲಂಬಿತರಾಗಿ ಸ್ವಂತ ಶ್ರಮದ ಗುರಿ ತಲುಪಲು ಪ್ರಯತ್ನಿಸುವುದು ಯಶಸ್ವಿಗೆ ಹಾದಿಯಾಗಲಿದ್ದು, ತಮ್ಮ ಜೀವನದಲ್ಲಿ ಅಡಚಣೆಗಳ ನಡುವೆಯೂ ತಮಗಾಗಿ ಸಮಯವನ್ನು ಕಂಡುಕೊಂಡು ನೆಚ್ಚಿನ ಕೆಲಸಗಳನ್ನು ತೊಡಗಿಸುವ ಮೂಲಕ ಸಂಗಾತಿಗೆ ತಮ್ಮ ಮೇಲಿರುವ ಗಣ್ ಗಾಢವಾದ ಪ್ರೀತಿಯನ್ನು ಮನವರಿಕೆ ಮಾಡಿಕೊಳ್ಳಲಿದ್ದೀರಾ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರು ನಾಳೆ ಧಾರ್ಮಿಕ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಶಾಂತಿ ಪಡೆಯಲಿದ್ದು, ಮನೆಯ ಅಗತ್ಯ ವಸ್ತುಗಳಿಗಾಗಿ ಮಾಡುವ ಖರ್ಚು ಅಥವಾ ಆರ್ಥಿಕ ಹೊರೆಯಾದರೂ ಭವಿಷ್ಯದ ದೃಷ್ಟಿಯಿಂದ ಸುರಕ್ಷಿತವಾಗಲಿದ್ದು, ಕುಟುಂಬದ ಸಂಪೂರ್ಣ ಬೆಂಬಲದೊಂದಿಗೆ ಒತ್ತಡದ ಸಂದರ್ಭಗಳನ್ನು ಸಮರ್ಥವಾಗಿ ನಿಭಾಯಿಸಿ ಪ್ರೇಮ ಜೀವನದ ಹೊಸ ಮತ್ತು ಮಧುರವಾದ ತಿರುವನ್ನು ಪಡೆದುಕೊಳ್ಳಲಿದ್ದೀರಾ. ಇತರರ ತಮ್ಮ ಕೆಲಸಗಳಿಗಾಗಿ ಒತ್ತಾಯಿಸದೆ ಪ್ರೀತಿಯಿಂದ ಸಮರ್ಥಿಸುವುದು ಅವರ ವ್ಯಂಗ್ಯಕ್ಕೆ ಗುರು ಗುರಿ ವ್ಯಕ್ತಿತ್ವಕ್ಕೆ ಗೌರವ ತರಲಿದೆ ಮತ್ತು ಎಲ್ಲ ಸಾಮಾಜಿಕ ಸಂದರ್ಭಗಳಿಂದ ದೂರವಾಗಿ ಏಕಾಂತದಲ್ಲಿ ಶಾಂತಿಯನ್ನು ಹುಡುಕುವ ಬಯಕೆ ನಾಳೆ ಪೂರೈಕೆಯಲ್ಲಿದ್ದು, ತಮ್ಮ ವೈವಾಹಿಕ ಜೀವನವು ಅತ್ಯಂತ ಶ್ರೇಯಸ್ಸು ಘಟಕವನ್ನು ತಲುಪುವ ಸಂದರ್ಭವನ್ನು ಇಂದು ಅನುಭವಿಸಲಿದ್ದೀರಾ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು ನಾಳೆ ತಮ್ಮ ಆರೋಗ್ಯದ ಮತ್ತು ಬಾಹ್ಯ ನೋಟವನ್ನು ಸುಧಾರಿಸಿಕೊಳ್ಳಲು ಸಾಕಷ್ಟು ಸಮಯವನ್ನು ಹೊಂದಲಿದ್ದು, ಹೊಸ ಒಪ್ಪಂದಗಳನ್ನು ತಕ್ಷಣವೇ ದೊಡ್ಡ ಲಾಭ ನೀಡಲಿದ್ದರೂ ಹೂಡಿಕೆಯ ವಿಷಯದಲ್ಲಿ ಆತುರ ಪಡದೆ ಯೋಚಿಸಿ ಹೆಜ್ಜೆ ಇಡುವಾಗ ಲಾಭದಾಯಕವಾದ ಸಮ ಸಾಮಾಜಿಕ ಸಮಾರಂಭದಲ್ಲಿಯೂ ಭಾಗವಹಿಸಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಬಾಂಧವ್ಯ ಬೆಳೆಸಿಕೊಳ್ಳಲು ಇಂದು ಸೂಕ್ತ ದಿನವಾಗಿದೆ. ಪ್ರೀತಿ ಪಾತ್ರರ ನಡುವೆಯೂ ಸಂತೋಷದಿಂದ ಜೀವನವು ಕಾಮಪ್ರಚೋದ ಕಲ್ಪನೆಗಳಿಗಿಂತ ಸುಂದರವಾಗಿ ಇಂದು ನನಸಾಗಲಿದ್ದು ಮತ್ತು ತಮ್ಮ ಗುಪ್ತ ಪ್ರೀತಿ ಬೇ ಪ್ರತಿಭೆಗಳನ್ನು ಹೊರಹಾಕುವ ಮೂಲಕ ದಿನವನ್ನು ಅತ್ಯಂತವಾಗಿಸಿಕೊಳ್ಳಲಿದ್ದು, ನಾಳೆಯ ದಿನವು ವೈವಾಹಿಕ ಜೀವನದಲ್ಲಿ ಸಂಪೂರ್ಣ ಮೋಜು ಮಸ್ತಿ ಮತ್ತು ಆನಂದದ ಅನುಭವಗಳನ್ನು ಇಂದು ನೀಡಲಿದ್ದೀರಾ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ನಾಳೆ ತಮ್ಮ ಹಠಮಾರಿ ಸ್ವಭಾವವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಪಾರ್ಟಿ ಅಥವಾ ಸಮಾರಂಭದಲ್ಲಿ ಸೌಮ್ಯವಾಗಿ ವರ್ತಿಸುವುದು ಉತ್ತಮವಾಗಿದೆ. ದೀರ್ಘಕಾಲದ ಬರಬೇಕಾದ ಸಾಲದ ಹಣವು ಇಂದು ಅನಿರೀಕ್ಷಿತವಾಗಿ ಕೈ ಸೇರಿ ಆರ್ಥಿಕ ಸಂಕಷ್ಟದಿಂದ ಪಾರಾಗುವ ಯೋ ಯೋಗವಿದೆ. ಹೊಸ ಯೋಜನೆಗಳನ್ನು ಆರಂಭಿಸುವ ಮೊದಲು ಪೋಷಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಯಶಸ್ವಿಗೆ ದಾರಿಯಾಗಲಿದೆ. ಉದ್ಯೋಗಕ್ಕಾಗಿ ರೆಸ್ಯೂಮ್ ಕಳಿಸಲು ಅಥವಾ ಸಂದರ್ಶನಕ್ಕೆ ಹಾಜರಾಗಲು ನಾಳೆ ಬಹಳ ಅನುಕೂಲ ದಿನವಾಗಿದ್ದು, ತಮ್ಮ ಸಂಬಂಧಗಳನ್ನು ಮೌಲ್ಯವನ್ನು ಅರಿತುಕೊಂಡು ಅವು ಅವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದು ಕಲಿಯುವ ಮೂಲಕ ಪಡೆಯಬಹುದಾದ ಸಂಬಂಧಗಳನ್ನು ಒಡೆಯಕ್ಕೆ ಬಿಡದೆ ಉಳಿಸಿಕೊಳ್ಳುವ ಜಾಣ ಪ್ರದರ್ಶಿಸಲಿ. ಸಂಗಾತಿಯಿಂದ ಅನಿರೀಕ್ಷಿತ ಮತ್ತು ಅದ್ಭುತ ಸುದ್ದಿಯನ್ನು ಪಡೆಯುವ ಸಾಧ್ಯತೆ ಇದೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರು ದೀರ್ಘಕಾಲದ ಒತ್ತಡದಿಂದ ನಾಳೆ ಶಮನ ಪಡೆಯಲಿದ್ದು, ಜೀವನ ಶೈಲಿಯ ಬದಲಾವಣೆಯನ್ನು ತಂದುಕೊಳ್ಳಲು ಇಂದು ಸರಿಯಾದ ಸಮಯವಾಗಿದ್ದು, ಹಣಕ್ಕೆ ಸಂಬಂಧಿಸಿದಂತೆ ವಿಷಯಗಳಲ್ಲಿ ಸಂಗಾತಿಯೊಂದಿಗೆ ಉಂಟಾಗುವ ಸಣ್ಣ ಪುಟ್ಟ ಜಗಳವನ್ನು ತಾಳ್ಮೆಯಿಂದ ಬಗೆಹರಿಸಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ಸ್ನೇಹಿತರ ಮತ್ತು ಸಂಬಂಧಿಕರ ಅಪ ಉಪಕಾರದ ಹರ್ಷದಾಯ ಸಮಯವನ್ನು ಕಳೆಯುವ ಜೊತೆಗೆ ಪ್ರೇಮ ಜೀವನವನ್ನು ವೈ ವಿವಾಹದ ಪ್ರಸ್ಥಾನದೊಂದಿಗೆ ಶಾಶ್ವತದ ಸಂಬಂಧ ಬದಲಾಗುವ ಲಕ್ಷಣಗಳು ಕಂಡುಬರುತ್ತದೆ. ಸಂಗಾತಿಯ ಪೂರ್ಣ ಬೆಂಬಲ ಮತ್ತು ಸಹಾಯದಿಂದ ಸಹಾಯದಿಂದ ದಿನವಿಡೀ ಸಕ್ರಿಯರಾಗಿ ಇದ್ದ ಇದ್ದಿರೋ ಸಂಗಾತಿಯನ್ನು ದೇವತೆಯ ರೂಪದ ಕಾಣುವ ಮೂಲಕ ಅವರ ಪ್ರೀತಿಯ ಸರಸವನ್ನು ಅರಿತು ಅತ್ಯಂತ ಸುಂದರವಾದ ವೈವಾಹಿಕ ಸುಖವನ್ನು ನಾಳೆ ಸವಿಯಲಿದ್ದೀರಿ.